ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಇವತ್ತಿನ ವಿಡಿಯೋಲಿ ನಾನು ನಿಮಗೆ ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಆಪರ್ಚುನಿಟಿ ತಿಳಿಸ್ಕೊಡ್ತಿದ್ದೀನಿ. ಕಂಪ್ನಿ ಹೆಸರು ಬಂದ್ಬಿಟ್ಟು ಸ್ಟಾರ್ಟೆಕ್ ಅಂತ. ಓಕೆ, ಇದು complete work from home job opportunity ಆಗಿರುತ್ತೆ. ಲೊಕೇಶನ್ ಬಂದ್ಬಿಟ್ಟು ಪ್ಯಾನ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ ಗೈಸ್. ಓಕೆ, ನೀವು ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ್ ಇಲ್ಲ ಯಾವುದೇ ಕಡೆ ಇದ್ದರೂ ನೀವು ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಓಕೆ, ಕಂಪ್ನಿ ಹೆಸರು ಬಂದ್ಬಿಟ್ಟು ಸ್ಟಾರ್ಟೆಕ್ ಅಂತ. ಈ ಸ್ಟಾರ್ಟೆಕ್ ಕಂಪ್ನಿ ಲೊಕೇಟ್ ಆಗಿರೋದು ಬ್ಯಾಂಗ್ಳೂರಲ್ಲಿ. ಈ ಕಂಪ್ನಿಯವ್ರದ್ದು ತುಂಬ ಬ್ರಾಂಚಸ್ಸೇ ಇದೆ, ಲೈಕ್ ಶಿವಾಜಿನಗರ್, ಜಯನಗರ್, ಆ ಕಡೆ ಎಲ್ಲ ತುಂಬ ಬ್ರಾಂಚಸ್ಸೇ ಇದೆ. ಯಾವುದೇ ರೀತಿ ಜೆನ್ಯೂನ್ ಜಾಬ್ ಇದು, ಮೋಸ ಇರೋದಿಲ್ಲ. ಸೊ ನೀವು ಅಪ್ಲೈ ಮಾಡ್ಕೋಬೋದು. ಓಕೆ, ಇಲ್ಲಿ ಅವ್ರು ಕೊಟ್ಟಿದ್ದಾರೆ, ನೀವು ನೋಡ್ಬೋದು ನೋಟ್ ಅಂತ. "We do not charge any money for the interview or joining. Do not pay any amount to anyone" ಅಂತ ಅವರು ಇಲ್ಲಿ ಕ್ಲಿಯರಾಗಿ ನೋಟಲ್ಲಿ ಮೆನ್ಷನ್ ಮಾಡಿದ್ದಾರೆ ಗೈಸ್. ಸೊ ನೀವು ಯಾವುದೇ ರೀತಿ ಇದು ಫೇಕ್ ಜಾಬ್ ಆಗಿರಲ್ಲ. ನೆಕ್ಸ್ಟ್ ಬಂದುಬಿಟ್ಟು "Startech is hiring for Zomato chat process role." ಈ ಸ್ಟಾರ್ಟೆಕ್ ಕಂಪ್ನಿ ಬಂದುಬಿಟ್ಟು ಚಾಟ್ ಪ್ರೋಸೆಸ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. Work from home job opportunity ಇದು, ಪ್ಯಾನ್ ಇಂಡಿಯಾ. ಕಂಪ್ನಿ ನೇಮ್ ಬಂದುಬಿಟ್ಟು ಸ್ಟಾರ್ಟೆಕ್ ಅಂತ. ಲೊಕೇಶನ್ ಬಂದು work from home. Job type ಬಂದುಬಿಟ್ಟು ಫುಲ್ ಟೈಮ್ ಜಾಬ್ ಆಗಿರುತ್ತೆ ಇದು, ಯಾವುದೇ ರೀತಿ ಪಾರ್ಟ್ ಟೈಮ್ ಜಾಬ್ ಅಲ್ಲ. ಓಕೆ, 9 ಅವರ್ಸ್ ನೀವು ಈ ಜಾಬ್ಗೆ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ರೋಲ್, ಎಬೌಟ್ the roll ಅಂದರೆ ನೀವೇನು ರೋಲ್, ನಿಮ್ಮದು ಈ ಜಾಬಲ್ಲಿ ಏನು ರೋಲ್ ಅಂತ ನೋಡಿದ್ರೆ, "Startech is hiring for the Zomato chat support process. This is a work from home job opportunity where you will help Zomato customers through live chat. If you have any good communication skills in English and a personal laptop, this is a great, great opportunity for you" ಅಂತ ಇಲ್ಲಿ ಹೇಳಿದ್ದಾರೆ. ಓಕೆ, ಈಗ ನಾವು ಝೊಮ್ಯಾಟೋಲಿ ಏನಾದರೂ ಆರ್ಡರ್ ಮಾಡಿರ್ತೀವಲ್ವ, ಲೈಕ್ ಫುಡ್ ಏನಾದರೂ, ಅದೇನಾದರೂ ಅವ್ರಿಗೇನಾದರೂ ಪ್ರಾಬ್ಲಮ್ ಆಗಿದ್ದರೆ ಅದನ್ನು ನೀವು ಸಾಲ್ವ್ ಮಾಡಬೇಕಾಗುತ್ತೆ. ಲೈಕ್ ನೀವೇನಾದರೂ ಆರ್ಡರ್ ಮಾಡಿದರೆ ಏನೋ ಬಂದಿರತ್ತಲ್ವ, ಆ ಥರ ಕ್ವೈರೀಸ್ ಎಲ್ಲ ಇದ್ದರೆ ಅದನ್ನು ನೀವು ಸಾಲ್ವ್ ಮಾಡಬೇಕಾಗತ್ತೆ. ಕಂಪ್ಲೀಟ್ ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. This is a live chat. Customers ನಿಮ್ಮ ಜೊತೆ ಲೈವ್ ಆಗಿ ಚಾಟ್ ಮಾಡ್ತಿರ್ತಾರೆ. ಆ ಚಾಟ್ಸ್ಗೆ ನೀವು ಟೈಪಿಂಗ್ ಮಾಡಿ ಅವ್ರಿಗೆ ರಿಪ್ಲೈ ಮಾಡಬೇಕಾಗುತ್ತೆ ಗೈಸ್, ಅಷ್ಟೇ. ರೆಸ್ಪಾನ್ಸಿಬಿಲಿಟೀಸ್ ಏನು ಅಂತಂದರೆ, ಕೀ ರೆಸ್ಪಾನ್ಸಿಬಿಲಿಟೀಸ್ ಬಂದುಬಿಟ್ಟು chat with Zomato customers and assist with their queries. ಅದೇ ಝೊಮ್ಯಾಟೊ ಕಸ್ಟಮರ್ಸ್ ಜೊತೆ ನೀವು ಚಾಟ್ ಮಾಡಿಬಿಟ್ಟು ಅವ್ರಿಗೆ ಏನೇ ಡೌಟ್ಸ್ ಇದ್ದರೂ ನೀವು ಅದು ಅವ್ರನ್ನ ಡೌಟ್ಸ್ನ ಕ್ಲಾರಿಫೈ ಮಾಡಬೇಕಾಗುತ್ತೆ. Okay, help with issues related to food orders, payments, delivery, refunds, cancellations. ಅದ್ರ ಬಗ್ಗೆ ಏನಾದರೂ ಅವ್ರಿಗೆ ಡೌಟ್ಸ್ ಇದ್ದರೆ ನೀವು ಅದನ್ನು ಅವ್ರಿಗೆ ಹೆಲ್ಪ್ ಮಾಡಬೇಕಾಗತ್ತೆ. ಕರೆಕ್ಟ್ ಇನ್ಫಾರ್ಮೇಷನ್ ಕೊಡಬೇಕಾಗತ್ತೆ ಗೈಸ್. ಓಕೆ, ಲೈಕ್ ಪ್ರಾಡಕ್ಟ್ಸ್ ಬಗ್ಗೆ, ಫುಡ್ ಸರ್ವಿಸಸ್ ಬಗ್ಗೆ ಏನೇ ಆದರೂ ಕರೆಕ್ಟ್ ಇನ್ಫಾರ್ಮೇಷನ್ ಕೊಡಬೇಕಾಗತ್ತೆ. ಕಸ್ಟಮರ್ಸ್ನ ನಾವು ಸ್ಯಾಟಿಸ್ಫೈ ಮಾಡಬೇಕಾಗತ್ತೆ. ಓಕೆ, ಮತ್ತು ಇಲ್ಲಿ ಅವ್ರು ಹೇಳ್ತ ನೋಡಿ, ಇಲ್ಲಿ ನೋಡ್ಬೋದು. Next, follow the process and guidelines provided during training ಅಂತ. ನೀವು ಅವರು ಟ್ರೈನಿಂಗ್ ಕೊಡ್ತಾರೆ, ಆ ಟ್ರೈನಿಂಗ್ನ ನೀವು ಫಾಲೋ ಮಾಡಿಬಿಟ್ಟು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. Who can apply ಅಂತಂದರೆ, ಕ್ವಾಲಿಫಿಕೇಷನ್.
12th pass or else graduate ಅಂತ. ಎನಿ ಸ್ಟ್ರೀಮ್, ನೀವೇನಾದರೂ ಗ್ರ್ಯಾಜುಯೇಷನ್ ಮಾಡಿದರೆ, like BCom, BSc, pharmacy, diploma ಏನಾದರೂ ಜಾಬ್ ಎಜುಕೇಷನ್ ಆಗಿದ್ದರೆ ನೀವು ಸಹ ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಇನ್ನು ಇಲ್ಲ, ನಾವೇನು ಮಾಡಿಲ್ಲ, 12th pass ಮಾತ್ರ ಅಂದರೆ ಅವರು ಸಹ ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಎಕ್ಸ್ಪೀರಿಯನ್ಸ್ ಬಂದುಬಿಟ್ಟು ಫ್ರೆಷರ್ಸ್ ಅಂತ ಕೇಳಿದ್ದಾರೆ. ಫ್ರೆಷರ್ಸು ಇಲ್ಲ ಎಕ್ಸ್ಪೀರಿಯನ್ಸ್ ಏನಾದರೂ ಇದ್ದರೂ ನಿಮಗೆ ನೀವು ಅಪ್ಲೈ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಓಕೆ, ಲ್ಯಾಂಗ್ವೇಜ್ ಬಂದುಬಿಟ್ಟು ಗುಡ್ ಇಂಗ್ಲೀಷ್ ಇರಬೇಕಾಗತ್ತೆ. ಪ್ಲಸ್ ನಿಮ್ಗೆ ಯಾವುದಾದ್ರೂ ರೀಜನಲ್ ಲ್ಯಾಂಗ್ವೇಜ್ ನಿಮಗೆ ಒಂದು ಬರಬೇಕಾಗತ್ತೆ. ಲೈಕ್ ಕನ್ನಡನೋ, ತೆಲುಗುನೋ, ಹಿಂದಿನೋ, ಆ ಥರ ಯಾವುದಾದ್ರೂ ಒಂದು ಲ್ಯಾಂಗ್ವೇಜ್ ಬೇಕು. ಮತ್ತು ಇಂಟರ್ನೆಟ್ ಬಂದುಬಿಟ್ಟು ಇಂಟರ್ನೆಟ್ ಕನೆಕ್ಷನು ಸ್ಟೇಬಲ್ ಆಗಿರಬೇಕು ಅಂತ ಕೊಟ್ಟಿದ್ದಾರೆ. ಮತ್ತು laptop, personal laptop or desktop is required ಅಂತ ಹೇಳಿದ್ದಾರೆ. ಪರ್ಸ್ನಲ್ ಲ್ಯಾಪ್ಟಾಪ್ ಸಹ ಇರಬೇಕಾಗುತ್ತೆ. ವರ್ಕ್ ಡೇಸ್ ಬಂದುಬಿಟ್ಟು, ವರ್ಕಿಂಗ್ ಡೀಟೇಲ್ಸ್ ಏನಂತಂದರೆ, ವರ್ಕ್ ಡೇಸ್ ಬಂದುಬಿಟ್ಟು 6 ಡೇಸ್ ಎ ವೀಕ್ ಆಗಿರುತ್ತೆ. 6 ಡೇಸ್ ನೀವು ವರ್ಕ್ ಮಾಡಬೇಕಾಗುತ್ತೆ. ಒನ್ ಡೇ ನಿಮಗೆ ಲೀವ್ ಇರುತ್ತೆ. ಓಕೆ, ಶಿಫ್ಟ್ ಬಂದುಬಿಟ್ಟು ರೊಟೇಷ್ನಲ್ ಶಿಫ್ಟ್ಸ್ ಆಗಿರುತ್ತೆ. ಕೆಲವೊಂದು ಸಲ ನಿಮಗೆ ಡೇ ಆರ್ ನೈಟ್ ಶಿಫ್ಟ್ ಸಹ ಇರ್ಬೋದು, depending on the schedule. Okay, ಮತ್ತು weekly off, one rotational off ಅಂತೂ ನಿಮಗೆ ಇರುತ್ತೆ ಗೈಸ್. ಲೈಕ್ ಸಂಡೇನೋ ಯಾವುದಾದ್ರೂ ಒಂದು ಲೀವ್, ವೀಕಲ್ಲಿ ಒನ್ ಡೇ ಲೀವ್ ಸಹ ಇರುತ್ತೆ. ಸ್ಯಾಲ್ರಿ ಬಂದ್ಬಿಟ್ಟು 25,000 ತನಕ ನೀವು ದುಡ್ಕೋಬೋದು per month. Okay, based on your skills and experience. Training ಬಂದುಬಿಟ್ಟು ಅವರೇ ನಿಮಗೆ ಟ್ರೈನಿಂಗ್ ಪ್ರೊವೈಡೆಡ್ ಮಾಡ್ತಾರೆ. ಸೊ ಯಾವುದೇ ರೀತಿ ಚಿಂತೆ ಬೇಡ. ವರ್ಕ್ ಫ್ರಮ್ ಹೋಮ್ ಅಂದರೆ ಎಸ್ ಅಂತ ಕೊಟ್ಟಿದ್ದಾರೆ. ಗ್ರೋತ್ ಹೆಂಗಿರುತ್ತೆ ಅಂದರೆ, ನಿಮ್ಗೆ ಗುಡ್ ಪರ್ಫಾರ್ಮೆನ್ಸ್ ಮೇಲೆ ಇಟ್ಟು growth within the company, ಕಂಪ್ನಿಯಲ್ಲಿ ನಿಮಗೆ ಗ್ರೋತ್ ಚೆನ್ನಾಗಿರುತ್ತಲ್ಲ, ನೀವೇನಾದರೂ ಚೆನ್ನಾಗಿ ಮಾಡಿದರೆ ಗ್ರೋತ್ ನಿಮ್ಗೆ ಚೆನ್ನಾಗಿರುತ್ತೆ ಕಂಪ್ನಿಯಲ್ಲಿ ಅಂತ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಫುಲ್ ನೇಮ್, ನಿಮ್ಮದು ಫುಲ್ ನೇಮ್ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇಮೇಲ್ ಐಡಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಮತ್ತು alternate contact number. Alternate contact number ನಿಮ್ಮ ಹತ್ರ ಏನಾದರೂ ಇಲ್ಲ ಅಂತಂದರೆ ನಿಮ್ಮ ತಂದೆ ತಾಯಿದು ನೀವು ಹಾಕ್ಬೋದು. ಓಕೆ, ನೆಕ್ಸ್ಟ್ ಒಂದು ಹೈಯೆಸ್ಟ್ ಕ್ವಾಲಿಫಿಕೇಷನ್ ಅಂತಿದೆ. ನೀವು 12th pass ಆಗಿದ್ದರೆ 12th ಪಾಸ್ನ ಕ್ಲಿಕ್ ಮಾಡಿ. ನೀವೇನಾದರೂ ಗ್ರ್ಯಾಜುಯೇಷನ್ ಇನ್ನೂ ಓದ್ತಿದ್ರೆ, ಲೈಕ್ BSc, BCom ಏನಾದರೂ ಓದ್ತಿದ್ರೆ ಪರ್ಸ್ಯೂಯಿಂಗ್ ಗ್ರ್ಯಾಜುಯೇಷನ್ ಅಂತ ಹಾಕಿ. ಗ್ರ್ಯಾಜುಯೇಷನ್ ಏನಾದರೂ ಕಂಪ್ಲೀಟ್ ಆಗಿದ್ರೆ ಗ್ರ್ಯಾಜುಯೇಷನ್ ಅಂತ ಕ್ಲಿಕ್ ಮಾಡಿ. ನೀವೇನಾದರೂ ಪೋಸ್ಟ್ ಗ್ರ್ಯಾಜುಯೇಷನ್ ಏನಾದರೂ ನೀವು ಓದ್ತಿದ್ರೆ ಪರ್ಸ್ಯೂಯಿಂಗ್ ಪೋಸ್ಟ್ ಗ್ರ್ಯಾಜುಯೇಷನ್ ಅಂತ ಹಾಕಿ. ಕಂಪ್ಲೀಟ್ ಆಗಿದ್ದರೆ ನಿಮ್ಮದು ಪೋಸ್ಟ್ ಗ್ರ್ಯಾಜುಯೇಟ್ ಅಂತ ನೀವು ಹಾಕ್ಬೋದು. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನೋಡಿ, ನಾನು ನೆಕ್ಸ್ಟ್ ಬಂದುಬಿಟ್ಟು ಎಕ್ಸ್ಪೀರಿಯನ್ಸ್ ಅಂತ ಕೇಳ್ತಿದ್ದಾರೆ. ನೀವು ಫ್ರೆಷರ್ ಆಗಿದ್ದರೆ ಫ್ರೆಷರ್ ಅಂತ ಕ್ಲಿಕ್ ಮಾಡಿ. ಇಲ್ಲ ನಮಗೆ ಏನಾದರೂ 1 months, 2 months ಏನಾದರೂ, 3 ಮಂತ್ಸ್ ಏನಾದರೂ ಎಕ್ಸ್ಪೀರಿಯನ್ಸ್ ಇದ್ದರೆ ಅದು ಕ್ಲಿಕ್ ಮಾಡಿ. 3 ಟು 6 ಆದರೆ ಅದು ಕ್ಲಿಕ್ ಮಾಡಿ. 6 ಟು 12 ಮಂತ್ಸ್ ಆದರೆ ಅದು ಕ್ಲಿಕ್ ಮಾಡ್ಬೋದು. ಒಂದು ವರ್ಷ, 2 ವರ್ಷ ಎಕ್ಸ್ಪೀರಿಯನ್ಸ್ ಇದೆ. ಕರೆಂಟ್ ಸ್ಟೇಟ್ ಯಾವುದು, ಕರೆಂಟ್ ಸಿಟಿ ಯಾವುದು, ಲೊಕೇಶನ್ ಎಲ್ಲ ಕೇಳಿದ್ದಾರೆ. ಲ್ಯಾಪ್ಟಾಪ್ ಇದೆಯಾ ಅಂತ ಕೇಳಿದ್ದಾರೆ. ವೈಫೈ ಇದೆಯಾ ಅಂತ ಕೇಳಿದ್ದಾರೆ. ಎಲ್ಲ ಕ್ವಶನ್ಸ್ಗೂ ಎಸ್ ಆರ್ ನೋ ಅಂತ ಆನ್ಸರ್ ಮಾಡಿಬಿಟ್ಟು ನೋಟಿಸ್ ಪೀರಿಯಡ್ ಸಹ ಕೇಳಿದ್ದಾರೆ. ನೋಟಿಸ್ ಪೀರಿಯಡ್ ಅಂದರೆ ಏನಂತಂದರೆ, ನೀವು ಇಮಿಡಿಯೇಟ್ ಜಾಯ್ನರಾ, ಈ ಕೆಲಸ ಏನಾದರೂ ನಿಮಗೆ ನೀವು ಸೆಲೆಕ್ಟ್ ಆದರೆ ಇಮಿಡಿಯೇಟಾಗಿ ನೀವು ಜಾಯ್ನ್ ಆಗ್ತೀರಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಇಮಿಡಿಯೇಟ್ ಜಾಯ್ನರ್ ಅಂತಂದರೆ ನೀವು ಇಮಿಡಿಯೇಟ್ ಜಾಯ್ನರ್ನ ಕ್ಲಿಕ್ ಮಾಡ್ಬೋದು. ಇಲ್ಲ ನಮ್ಗೆ ಟೈಮ್ ಬೇಕು, ಲೈಕ್ ಏನಾದರೂ ಲ್ಯಾಪ್ಟಾಪು ಇಲ್ಲ ವೈಫೈ ಏನಾದರೂ ನೀವು ಅರೇಂಜ್ ಮಾಡಬೇಕಾಗಬೇಕು ಬೇಕಾದರೆ ನೀವು ಅವಾಗ ಇಲ್ಲಿ 7 ಟು 10 ಡೇಸ್ ಅಂತ ಸಹ ಕ್ಲಿಕ್ ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಲ್ಯಾಂಗ್ವೇಜ್ ಕೇಳಿದ್ದಾರೆ. ನಿಮ್ಗೆ ಯಾವ್ಯಾವ ಲ್ಯಾಂಗ್ವೇಜಲ್ಲಿ ನೀವು ಫ್ಲೂಯೆಂಟ್ ಆಗಿರ್ತೀರೋ ಅದನ್ನೆಲ್ಲ ನೀವು ಕ್ಲಿಕ್ ಮಾಡ್ಕೋಬೋದು. ಲೈಕ್ ಇಂಗ್ಲೀಷ್, ತೆಲುಗು, ಕನ್ನಡ, ಥರ ಯಾವುದೇ ಲ್ಯಾಂಗ್ವೇಜಲ್ಲಿ ನೀವು ಮರಾಠಿ, ಗುಜರಾತಿ, ಯಾವುದೇ ಲ್ಯಾಂಗ್ವೇಜ್ ನಿಮಗೆ ಫ್ಲೂಯೆಂಟ್ ಇರುತ್ತೋ ಆ ಲ್ಯಾಂಗ್ವೇಜಸ್ನ ನೀವು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸಬ್ಮಿಟ್ ಮಾಡಿದ್ರೆ ಸಾಕು. ಅದು ಸಕ್ಸಸ್ಫುಲಿಯಾಗಿ ಸಬ್ಮಿಟ್ ಆಗಿ ನೀವೇನಾದರೂ ಸೆಲೆಕ್ಟ್ ಆದರೆ ಅವ್ರ ಕಡೆಯಿಂದನೇ ನಿಮಗೆ ಕಾಲ್ ಬರುತ್ತೆ ಗೈಸ್. ಓಕೆ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಇಮಿಡಿಯೇಟ್ ರಿಪ್ಲೈ ಕೊಡ್ತೀನಿ. ಓಕೆ, ಸ್ಟಾರ್ಟೆಕ್ ಅನ್ನೋ ಕಂಪನಿ ಬ್ಯಾಂಗ್ಳೂರಲ್ಲೇ ಲೊಕೇಟ್ ಆಗಿರೋದು, ಯಾವುದೇ ರೀತಿ ಮೋಸ ಇರೋದಿಲ್ಲ. ಓಕೆ, ತುಂಬ ಜೆನ್ಯೂನ್ ಜಾಬ್ ಆಗಿರುತ್ತೆ, ನೀವು ಅಪ್ಲೈ ಮಾಡ್ಕೋಬೋದು. ಯಾರೆಲ್ಲ ಈ ವಿಡಿಯೋ ಕೊನೆ ತನಕ ನೋಡಿದರೆ ಎಲ್ಲರಿಗೂ ತುಂಬ ಧನ್ಯವಾದಗಳು ಅಂತ ಹೇಳ್ತಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ತುಂಬ work from home job opportunity ಬಗ್ಗೆ ಎಲ್ಲ ನಿಮಗೆ ಜೆನ್ಯೂನ್ ಜಾಬ್ಸ್ ಬಗ್ಗೆ ಮಾತ್ರ ತಿಳಿಸ್ಕೊಡ್ತೀನಿ guys. Thank you so much with lots of love. Bye bye.